Hi everyone, welcome back to my YouTube channel.
ಇದು ಪರ್ಚೇಸ್ ಆಕಿಟ್ಟು Meeshoಲು ನಲ್ಲ ಯೂಸ್ ಮಾವರು.
ಇಂಡು ನಾನು Meeshoಲ್ ಪಿನ್ನ Flipkartಲು 2-3 ಇಯರ್ಸ್ ಮುನ್ನೋಲ್ ಪರ್ಚೇಸ್ ಆಕಿಯ ಕೊರಿ ಐಟಮ್ಸ್ ಯೂಸ್ ಆಕಿಟ್ಟು ಎಂದುಂ ಆವಂಟಿನ ಐಟಮ್ಸ್ ನಾನು ಕಾಟಿ ಉಂಟುಲ್ಲ. ನಲ್ಲು ನಂಕದು ಯೂಸ್ ಮಾವುಡು. ಪಿನ್ನ ನಂಗೆ ರೇಟು ಮಂಗನೆಮೆ ತೆಲ್ಲು ರೇಟ್ಲು ಇನ್ನೋ ಐಟಮ್ಸ್ ಎಲ್ಲ. ಸ್ಕಿಪ್ ಆಕಂಟು ನಿಂಗ ವಿಡಿಯೋ ನೋಕೋರು, ನಿಂಗೋಗುಂ ನಲ್ಲೋ ಯೂಸ್ ಅವರ ಪೋಲ್ತದೆ ಐಟಮ್ಸ್. ಬೇನಿಂಗ್ ನಿಂಗ ಪರ್ಚೇಸ್ ಮಾಕ, ನಾ ಲಿಂಕುಂ ಡಿಸ್ಕ್ರಿಪ್ಷನ್.
ಇದು ನಂಗೆ ಕಪಟ್ಲೆಲ್ಲ ಸ್ಪೇಸ್ ಕೊರುಡಿಂದೆಂಗ್ ಇಂಗಂತೆ ಬ್ಯಾಗ್ ನಂಗೆ ಡ್ರೆಸ್ ಬೆಚ್ಚಿತ್ತು ನಂಗೆ ಕಪಟ್ಲು ನಂಗೆ ಲೈನ್ ಲೈನ್ ಬೇಕು ನಲ್ಲ ಈಸಿ ಅವರು. ಇದು ನಾನು Meeshoಲ್ ನಾನು ಪರ್ಚೇಸ್ ಹಾಕಿರೆ. ಇದು 6 ಬ್ಯಾಗಿಗೆ 182 ಇದು. ಪಿನ್ನ ಇದು ಸೇಮ್ ರೇಟೆ. ಇದು ನಂಗೆ 6 ಬ್ಯಾಗ್ ಕಿಟ್ಟಿರ. ಪಿನ್ನ ನಂಗೆ ಒರೇ ಸೈಡ್ಲು ஒரு ಬ್ಯಾಗಲ್ಲಿ ನಂಗೆ ಒಂದುಲೆ ಸಾರಿ ಬೇಕ, ಪಿನ್ನ ಒಂದು ಗೌನ್ಸ್ ಟಾಪ್ಸ್ ಇನ್ನಂಗೆ ಅದು ಒರೇ ಮೊತ್ತ ಬೇಕ. ಈ ಬ್ಯಾಗಲ್ಲಿ ನಾನು ಸಾರೀಸ್ ಎಲ್ಲ ಬೆಚ್ಚಿರ. ಇದ್ಲು ಗೌನ್ಸ್, ಇದ್ಲು ಟಾಪ್, ಪಿನ್ನ ಇದ್ಲು ಮಂಗನಮೆ ಇದ್ಲು ಟಾಪ್ಸ್ ಬೆಚ್ಚಿರ. ಇದ್ಲು ನಂಗೆ ಜೀನ್ಸ್ಗೆಲ್ಲ ಇಟ್ರ ಟಾಪ್ಸ್ ಎಲ್ಲ ಒಂದಲ್ಲೇ ಬೆಚ್ಚಿರ, ಟೀ ಶರ್ಟ್ ಅಂಗನೆಲ್ಲ. ಅಪ್ಪ ನಂಗೆ ಏದೇ ಫಂಕ್ಷನ್ಗೆ ಪೋಂಡೆಂಗ್ ಮಂಗನಮೆ ಬೇಗಮೆ ನಂಗೆ ಕಿಟ್ರು. ಚೊಮ್ಮೆ ತೇಡುನುಂಟು ಎಂದುಮಿಲ್ಲ. ಇಲ್ಲಿ ನಂಗೆ ಎಲ್ಲ ಕಪಾಟಲ್ಲಿ ಇರ್ತಿತ್ತು ಬಲ್ಚಿತ್ತಿಟ್ರು. ಪಿನ್ನ ನಂಗೆ ಮೇ ಅದು ಕ್ಲೀನ್ ಹಾಕಿದ್ದು ಮೂರು ಸೊರ ನೋಕ್ಕಿರು. ಇಂಗನ ಬೆಚ್ಚಿಂಗ್ ನಂಗೆ ಬೇಗ ಈಸಿലും ಕಿಟ್ರು. ಚೊಮ್ಮೆ ರೇಟು ಇಲ್ಲ. ಇದು 6 ಬ್ಯಾಗಿಗೆ 182. ಅದು ಸೇಮ್ ನಾನು ಒಟ್ಟಿಗೆ ಜಂಡು ಬಿಲ್ ಪಟ್ಟಿರ. ಅಪ್ಪ ಜಂಡಲು 6 6 ನಂಗೆ ಬ್ಯಾಗ್ ಕಿಟ್ಟಿರೋದು. ಇಲ್ಲ ಇಂಗನ ಉದ್ದತ್ಲು ನಂಗೆ ಕಪಾಟಿನಂಗೆ ನಂಗೆ ಮೇಲ್ ಮೇಲ್ ಬೆಚ್ಚೆಂಗು ಮಂಗನಮೆ ನಂಗೆ ಫುಲ್ಲು ಹೈಟಲ್ಲಿ ಬೆಚ್ಚಿತ್ತು ಬೆಚ್ಚೆಂಗ್ ನಂಗೆ ಅದು ಎಡ್ಕೊಂಬ ಮಂಗನಮೆ ಎಲ್ಲ ಒರ್ಕಮೆ ಕೀಳ್ಬೋಲ್ಡು. ಇಂಗನ ಬ್ಯಾಗಲ್ಲಿ ನಂಗೆ ನಾ ಇಪ್ಪ ಎಂಗನ ಬೇಕರಂಟ್ ಕಾಟ್ರ. ಇಂಗನ ಲೈನ್ ಫುಲ್ ಬೆಚ್ಚೆಂಗ್ ನಂಗೆ ಇಪ್ಪ ಏದು ಬೇನು ಚೊಳ್ಳೆದು ನಂಕದ ಇಂಗನ ಇದ್ಲೆ ಕಾಂಡಲ್ಲ. ಇಪ್ಪ ಸಾರೀಸ್ ಬೇನು ಅಂತ ನಂಕಪ್ಪ ಇದೇ ಬ್ಯಾಗ್ ಎಡ್ತಿರು ನಂಗೆ ಡ್ರೆಸ್ ಏದು ಬೆಂಚು ಅಂತ ಹೇಳ್ಕ ಏದು ಎಲ್ಲ ಮೊರ್ಕಮೆ ಬಲ್ಚಿರೋನುಂಟು ಮೇಲೆ ನಂಗೆ ನಲ್ಲ ಯೂಸ್ ಔಟ್ ಪೊಲ್ತದೆ ಐಟಮ್ ಇದು. ನಿಂಗೆ ಬೇನುಂತ ಹಿಂಗೆ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಇಟ್ರ ನೋಕೋರು. ಇದು ಎಡ್ತಿಟ್ಟು ಮಂಗನೆ ஒரு 2 ಇಯರ್ಸ್ ಆಯ್ತು. ಪಿನ್ನ ನಂಗೆ ಇದು ಚೊಮ್ಮೆ ನೊರೋಡಿ ಬೆಚ್ಚಿತ್ತು. ನಂಗೆ ಜಿಪ್ ಇಡೋ ಜಿಪ್ಪು ಪೋಂಡು. ಅಪ್ಪ ನಂಗೆ ಇದಕ್ಕೆ ಎತ್ತರ ಬೇನು ಹತ್ರ ಮೇ ಡ್ರೆಸ್ ಬೆಚ್ಚಿತ್ತು ಜಿಪ್ಪಿಟ್ಟೆ ಎಂದು ಮೌಲೆ ஒரு 1 ಇಯರ್ 2 ಇಯರ್ ಯಾರ ಮೇಯ್ತು ನಾನು ಇದು ಪರ್ಚೇಸ್ ಹಾಕಿಟ್ಟು Meeshoಲು ನಲ್ಲ ಯೂಸ್ ಮಾವರು.
ಪಿನ್ನೆ ಇದ್ರಲ್ಲಿ ನಾನು ಯೂಸ್ ಆಕತ್ತು ಬ್ಯಾಗ್ಸ್ ಎಲ್ಲ ಬೆಚ್ಚಿರ. ಅಪ್ಪ ಒರ್ಮೊತ್ತು ನಂಗೆ ಒಟ್ರಾಸಿ ಇಡ್ರೆ ಇದಕ್ಕೆ ಇಂಗಂತ ಬ್ಯಾಗಲ್ಲಿ ಬೆಚ್ಚಂಗೆ ನಂಗೆ ಅದು ಬೇನೊಂದು ಟೈಮ್ ಬೇಗ ಮಿಕ್ಕಿಟ್ರು. ಪಿನ್ನೆ ನಂಗಲ್ಲ ಅದು ಬ್ಯಾಗ್ ಎಂದು ಎಂದು ಮೊಲ್ ನಲ್ಲ. ಅಪ್ಪ ನಾ ಇದು ಫಂಕ್ಷನ್ಗೆ ಪೋಂಬತ್ತಿಗೆಲ್ಲ ಇಡ್ರೋ ಬ್ಯಾಗ್ನ ಮೇಲೆ ಬಿಚ್ಚಿಬಿಟ್ರು. ಇದೆಲ್ಲ ನಾನು ಎಪ್ಪ ಹೆಂಗೆ ವರ್ಕ ಯೂಸ್ ಆಕ್ರೆ ಇಂಕೆತ್ತ ಬ್ಯಾಗ್. ಅಂಗನೆ ಇದು ನಾನು ಈ ಬ್ಯಾಗ್ ಇಟ್ಟದ್ದು ಬೆಚ್ಚಿರೆ. ನಂಗೆ ಬ್ಯಾಗ್ ಮಂಗನ ಮೆಂದು ಮೊಲ್ಲ ಇಲ್ಲೆಂಗ್ ಒಟ್ರಾಸಿ ಇಟ್ಟೆಂಗ್ ನಂಗೆ ಅದು ಬ್ಯಾಗ್ರೆ ಸೈಡ್ ಕಟ್ಟವ್ರೆ, ಇಲ್ಲ ಬ್ಯಾಗ್ರೆ ಕೈ ಕಟ್ಟವ್ರೆ, ಅಂಗನೆಲ್ಲ ಇಪ್ಪರು. ಇಂಗನ ಲೈನ್ ಬೆಚ್ಚಿರ. ಅಪ್ಪ ಮೇಲ್ತ ಪೋರ್ಷನ್ ನಾನು ಬ್ಯಾಗ್ ಬೆಚ್ಚಿರ. ಅಪ್ಪ ಡ್ರೆಸ್ ಮೇಲ್ ಬೆಚ್ಚಂಗ್ ಬ್ಯಾಗ್ ಮಡ್ಕವ್ರೆ ಮೇಲ್ತ ಪೋರ್ಷನ್ ನಾನು ಬ್ಯಾಗ್ ಬೆಚ್ಚಿರೆ. ನಂಗೆ ಕಪಾಟು ಮಂಗನೆ ಮೋರು ನೀಟ್ ಆಯ್ತು ಕಂಡು. ಇಲ್ಲೆಂಗ್ ಒಟ್ರಾಸಿ ಡ್ರೆಸ್ ಎಲ್ಲ ಮಡ್ಕಿ ಬೆಚ್ಚಂಗ ನಂಗೆ ಎಡ್ಕೊಂಬ ಕೀಲ್ ಮುಂದೆ ಪಿನ್ನ ನಂಗೆ ಅದು ಒಟ್ರಾಸಿ ನೋಡ್ಸಿ ಬೇಕರ. ಇದು ನಂಗೆ ಒಟ್ರಾಸಿ ಬೆಚ್ಚಂಗ್ ಮೀ ಬ್ಯಾಗ್ ರುಲ್ಕ ಕಾಣಗು ನಂಗೆ ಇಪ್ಪ ನೀಟ್ ಕಾಂಡು. ಡೋರ್ ಎಡ್ಕೊಂಬತ್ತುಗಿದ್ರು ಕಪಾಟ ಡೋರ್ ಎಡ್ಕೊಂಬ ನಂಗೆ ಇದು ನೀಟ್ ಆಯ್ತು ಕಾಂಡು. ಇದು ಲಾಂಡ್ರಿ ಬಾಸ್ಕೆಟ್, ಮಾತೆ ಡ್ರೆಸ್ ಇಡೋಕ್ಸಂತ. ಇದು ನಾನು ಫ್ಲಿಪ್ಕಾರ್ಟ್ಲಿ ಆರ್ಡರ್ ಹಾಕಿರೆ. ಇದ್ರ ಪ್ರೈಸ್ 191. ಅಪ್ಪ ಮಾತೆ ಡ್ರೆಸ್ ಅವಡವಡ ಇಟ್ರೆ ಬ್ಯಾಂಡಸ್ ಅಂತ ಇದು ನಾನು ಆರ್ಡರ್ ಹಾಕಿರೆ. ஒரு 1 ಮಂತ್ 2 ಮಂತ್ ನಾನು ಇದು ಯೂಸ್ ಹಾಕಿರ ಡ್ರೆಸ್ ಇಡೋಗುಂಟೆ. ಪಿನ್ನ ಇಪ್ಪ ನಾನು ಡ್ರೆಸ್ ಇಡೋಗುಂಟು ಯೂಸ್ ಹಾಕಿ ಉಂಟಿಲ್ಲ, ನಾನು ಕ್ರಾಫ್ಟ್ ಎಲ್ಲ ಹಾಕ್ರೆ. ಸುನ್ನತ್ ಮಂಗೆಲ್ತಗೆಲ್ಲ ಮನಿ ಟವರ್, ಮಾಲೆ, ಪೈಸತ ಮಾಲೆ ಅದೆಲ್ಲ ಹಾಕ್ರೆ. ಅಪ್ಪ ಅದ್ರ ಐಟಮ್ ಎಲ್ಲ ನಾನು ಇದ್ಲು ಸ್ಟೋರ್ ಹಾಕಿಟ್ಟು ಬೆಚ್ಚಿರ. ಅದಕ್ಕೆ ಬೇನಾಯ ಐಟಮ್ಸ್ ಎಲ್ಲ, ಪಿನ್ನ ಮೆಹಂದಿರ ಐಟಮ್ಸ್, ಮೆಹಂದಿ ಪೌಡರ್, ಪಿನ್ನ ಮೆಹಂದಿಗೆ ಹಾಕೋಗೋಡೆ ಆ ಶೀಟ್ ಅದೆಲ್ಲ ನಾನು ಇದೇ ಇದ್ಲು ನಾನು ಸ್ಟೋರ್ ಹಾಕಿ ಬೆಚ್ಚಿರ. ಅಪ್ಪ ನಂಗೆ ಜನ ಟೈಪ್ಲು ಯೂಸ್ ಹಾಕ, ಒಂದು ನಂಗೆ ಸ್ಟೋರೇಜ್ ಬಾಕ್ಸ್ ಐಟಮ್ ಯೂಸ್ ಹಾಕ. ಇಲ್ಲ ನಂಗೆ ಅದೇ ಮಾತೆ ಡ್ರೆಸ್ ಅವಡ ಕೂಡ ಇಟ್ರೆಕ್ಕೆ ಇದುಲ್ಗ ಮೇಟತ್ತು ನಂಗೆ ಬೇಕು. ಅಪ್ಪ ಅವ್ರು ಗಲೀಜು ಕಾಣ್ಲ, ಅಗ ಮಂಗನೆ ನಂಗೆ ஒரு ಕ್ಲೀನ್ ಕಾಂಡು. ಇದು ಮೆಡ್ತಿಟ್ಟು ஒரு 2 ಇಯರ್ ಯಾರ ಮೇಯ್ತು. ಅಪ್ಪ ನಲ್ಲ ಯೂಸ್ ಅವ್ರ ಪೋಲ್ತಿದ್ದು ನಾನು ಇಪ್ಪ ನಿಂಗೆ ಕಾಟಿ ಉಂಟುಲ್ಲೆ. ಯೂಸ್ ಹಾಕಿಟ್ಟು ಎಂದು ಮಾವಂತಿನ್ನೆದು ಇಟ್ರ ಯೂಟ್ಯೂಬ್ಗೂ. ಇದು ನಾನು ರೀಸೆಂಟ್ಲಿ ನಾನು ಪರ್ಚೇಸ್ ಹಾಕಿದ್ದು wall mounted storage box. ಇದು ನಾನು ಮೊಬೈಲ್ ಬೇಕು ಅಂತ ಆರ್ಡರ್ ಹಾಕಿರೋ. ಮೊಬೈಲ್ ಪಿನ್ನ ರಿಮೋಟ್, AC remote ಎಲ್ಲ ನಲ್ಲ ಯೂಸ್ ಅವರು. ಒಂದು ನಾನು ವಾಶ್ರೂಮಲ್ಲಿ ಬೆಚ್ಚರ, ಬ್ರಷ್, ಟೂತ್ ಪೇಸ್ಟ್ ಎಲ್ಲ ಬೇಕು ಉಂಟು. ಇದು ಮೊಬೈಲ್ ಬೇಕು. ಪಿನ್ನ ಇದು ಇದ್ರ ಸೈಡ್ಲು ಹೋಲ್ ಮುಂಡು. ನಾವು ಚಾರ್ಜರ್ ಎಲ್ಲ ಉಡಿದಾಕಿಟ್ಟು ನಂಗೆ ಚಾರ್ಜ್ ಬೇಕು, ನಲ್ಲ ಈಸಿ ಅವರು.
ಇದು ನಾನು ACದ ರಿಮೋಟ್ ಬೇಕು ಯೂಸ್ ಹಾಕೊಂಡುಲ್ಲೆ. ಅಪ್ಪ ಇದ್ರಲ್ಲಿ ನಕ್ಕು ಕಿಟ್ಟಿರೆ ನಾಲ್ ಬಾಕ್ಸ್. ಅದ್ಲು ಒಂದು ನಾನು ಮೊಬೈಲ್ ಬೇಕು, ಪಿನ್ನ ACದ ರಿಮೋಟ್ ಬೇಕು, ಪಿನ್ನ ಒಂದು ಟೂತ್ ಪೇಸ್ಟ್ ಬ್ರಷ್ ಬೇಕು ಯೂಸ್ ಹಾಕಿರ. ಏನೋ ಒಂದುಂಡು. ಇದ್ರ ರೇಟ್ 129. ಇದು ನಾನು Meeshoಲೆ ಆರ್ಡರ್ ಹಾಕಿರೆ. ಇದು ನಾನು ರೀಸೆಂಟ್ ಆಯ್ತು ಆರ್ಡರ್ ಹಾಕಿ. ಮಾತ್ರ ಇದು ಗಮ್ಮು ಅಂಗನಮೆ ನಲ್ಲೋ ಗಟ್ಟಿ ನಿಕ್ಕರೆ ಎಂದು ನಂಗೆ ಮೊದಲು ಬದ್ ಪಟ್ಟಿ ಅಂದು ಬೇಕು ಮೊಬೈಲ್ ಚಾರ್ಜ್ ಬೇಕು ಬಂದು ಬೂಳು ಅಂಗನಂದು ಪೇಡಿಕೊಂಡು ಎಂದಿಲ್ಲ. ಇತ್ರ ತೋಲ್ ಗಟ್ಟಿ ನಿನ್ರು ಎನ್ಗೊಂತಿಲ್ಲ ಇದ್ರದ್ದು. ಇದು ಫೇಶಿಯಲ್ ಪಫ್. ಇದು ನಾನು Meeshoಲಿ ಆರ್ಡರ್ ಹಾಕಿರೆ. ಇದ್ರ ರೇಟ್ 104. ಇದು ಮೇಕಪ್ ಹಾಕರಂಕ ನಲ್ಲ ಯೂಸ್ ಅವರು, ಮೇಕಪ್ ರಿಮೂವ್ ಹಾಕೋಗು. ಇದು ತೆಲ್ ನಂಗೆ ಚಂಡಿ ಹಾಕಿತ್ತೆ ನಾನು ಮೇಕಪ್ ಹಾಕಿಟ್ಟಿದ್ದಂಗೆ ಮೊಗ ಕರೆಕ್ಟ್ ಇದ್ಲು ವರ್ಸೆಂಗ್, ಲೈನರ್ ಆಯಂಗು, ಲಿಪ್ಸ್ಟಿಕ್ ಆಯಂಗು, ಫೌಂಡೇಶನ್ ಆಯಂಗು ನಮಗೆ ಇದು ಕರೆಕ್ಟ್ ನಮಗೂ ರಿಮೂವ್ ಆവുದು. ಇದು ಮಂಗನಮೆ ನಲ್ಲ ಯೂಸ್ ಅವರು ಮೇಕಪ್ ಹಾಕ್ರಂಗು. ಪಿನ್ನ ಇದೊರು ಸ್ಮಾಲ್ ಕ್ಯೂಟ್ ಐತೊಂದು ಬ್ಯಾಗ್. ಇದು ನಾನು Meeshoಲಿ ಆರ್ಡರ್ ಹಾಕಿರೆ. ಇದ್ರ ರೇಟ್ 265. ಇದು ನಮಗೂ ಮೊಬೈಲ್ ಪಿನ್ನ ಪೈಸಾ ಅದೆಂದು ಬೇಕ್ರಂಗೆ ಮಾತ್ರ ಇದು ಯೂಸ್ ಅವರು, ಪಿನ್ನ ಎಂದು ಬೇಕು ನಂಗೆ ಯೂಸ್ ಆವಿಲ್ಲ. ಅವ್ರ ಮೊಬೈಲ್ ಎಲ್ಲ ನಂಗೆ ಇಪ್ಪ ಏದೇನು ಫಂಕ್ಷನ್ಗೆ ಪೋಂಬಿಟ್ಟು ಮೊಬೈಲ್ ಮಾತ್ರ ಎಡ್ತುಕೊಂಡಂತ ಹೆಂಗೆ ನಂಗೆ ಮೊಬೈಲ್ ಪಿನ್ನ ಕರ್ಚೀಫು ಅಂಗನೆಲ್ಲ ಬೇಕು ನಲ್ಲ ಯೂಸ್ ಅವರು. ಪಿನ್ನ ಬೇರೆ ನಂಗೆ ಮೇಕಪ್ ಐಟಮ್ ಬೇರೆಂದು ಬೇಕ್ರಂಗೆ ಇದು ಯೂಸ್ ಆವಿಲ್ಲ. ಇದು ಮಗನಮೆ ನಾನು ನಲ್ಲ ಯೂಸ್ ಹಾಕಿರೆ. ಇದು ಚೊಮ್ಮ ಟೈಮ್ ಐತಿ ಇದು ಬ್ಯಾಗ್ ಇರ್ತದೆ ಎಂದು ಮೈತ್ಲೈತ ಬ್ಯಾಗ್. ಪಿನ್ನ ಇದೊರು ಶೋ ಕಪಾಟ್. ಇದು ಮಂಗನೆಮೆ ನಾನು Meeshoಲಿ ಆರ್ಡರ್ ಹಾಕಿರೆ. ಇದ್ರ ಪ್ರೈಸ್ 439 ರೂಪಾಯಿ. ಅಪ್ಪ ನಂಗೆ ಇಪ್ಪ ಕಪಾಟ್ಲು ಎಲ್ಲ ಬೇಕ್ರೆಂಗು. ಈ ಮೂಮೆಂಟ್ ನಂಗು ನಂಗಲ family get together ಆಯ್ತಿಂತು, ಕುಟುಂಬ ಸಮ್ಮಿಲನ ಸಂತ. ಅವಡ ಎಲ್ಲ ಕಪಲ್ಸ್ಗೂ ಇಂಗಂತೋರು ಮೊಮೆಂಟೋ ಕೊಡ್ತು ತಿನ್ನೋರು. ಅವಡ ಎಲ್ಲ ಕಪಲ್ಸ್ಗೂ ಇಂಗಂತೋರು ಮೊಮೆಂಟೋ ಇಂತ. ಪಿನ್ನ ಈ ಮೇಕಪ್ ಬ್ರಷ್ ನಾನು Meeshoಲಿ ಆರ್ಡರ್ ಹಾಕಿರೆ. ಇದ್ರ ರೇಟ್ 178 ಅಂದು. ಅಪ್ಪ ಈ ಬ್ರಷ್ ನಕ್ಕ ಹತ್ರಂದು ಯೂಸ್ ಐತಿಲ್ಲ. ಅಪ್ಪ ಮೇಕಪ್ ಹಾಕ್ರಂಗ, ನಾ ಮೇಕಪ್ ಹಾಕ್ರ ಹಿಂಗೆ ಕೈಲೇ ಇಟ್ರದು ನಕ್ಕು ಕಂಫರ್ಟ್ ಉಂಡು. ಇದ್ಲೊರು ಜಂಡು ಬ್ರಷ್ ಅಂದು ನಾ ಯೂಸ್ ಹಾಕಿತ್ತಿಪ್ಪ, ಪಿನ್ನೆ ನಾ ಹತ್ರ ಯೂಸ್ ಹಾಕಿದ್ಲ. ಪಿನ್ನೆ ಇದ್ರಲ್ಲಿ ನಕ್ಕು ಬ್ಲೆಂಡರ್ ಕಿಟ್ಟಿರು. ಬ್ಲೆಂಡರ್ ಮಂಗನೆಮೆ ஒரு ಪ್ಯಾಕ್ ಬ್ಲೆಂಡರ್ಲು ಸಿಕ್ಸ್ ಪೀಸ್ ಎಲ್ಲ ಕಿಟ್ಟಿತಿಂತು. ಅಪ್ಪ ಇದು ನಾನು ಆಫರ್ಲಿ ಇರ್ತಾರೆ. ಅಪ್ಪ ನಿಂಗೆ ಯೂಸ್ ಅವ್ರಂಗೆ ನಿಂಗೆ ಆರ್ಡರ್ ಹಾಕೋರು.
ಚೊಮ್ಮೆಲ್ ಬ್ರಷ್ ಯೂಸ್ ಆಕಿತೆ ಮೇಕಪ್ ಹಾಕ್ರಾರ. ಅಪ್ಪ ಇದು ಯೂಸ್ ಅವರೆಂಗ್ ಆರ್ಡರ್ ಹಾಕೋರು. ಪಿನ್ನ ಇದು ಜ್ಯುವೆಲ್ಲರಿ ಸೆಟ್. ಇದು ನಾನು ಆನ್ಲೈನಲ್ಲಿ ಪರ್ಚೇಸ್ ಹಾಕಿದ್ದು. ಈ ಸೆಟ್ ನಾನು Meesho ಲ್ ಆರ್ಡರ್ ಹಾಕಿದ್ದು. ಇದ್ರ ಪ್ರೈಸ್ 201. ಇದು ಮಂಗನಮೆ ஒரு 1 ಇಯರ್ ಆಯ್ತು ನಾನು ಇದು ಪರ್ಚೇಸ್ ಹಾಕಿಟ್ಟೆ. ಆಯಂಗ್ ஒரு ಜನ್ಮನ್ ಪಕ್ಕ ನಾನು ಇದು ಯೂಸ್ ಹಾಕ್ಯ. ಫಂಕ್ಷನ್ಗೆಲ್ಲ ನಂಗೆ ಸಲ್ವಾರ್ಗೆಲ್ಲ ನಲ್ಲೋ ಕಾಂಡು. ಪ್ಲೇನ್ ಸಲ್ವಾರ್ಗ್ ಪಿನ್ನ ನಂಗೆ ಖಾಲಿ ಇದೇ ಇಟ್ರೆಂಗ್ ನಂಗೆ ನೆಕ್ಕಿಗೆ ಎಂದು ಮಿಡೋತೀರ, ಮಾಲೆ ಹಂಗಂತದ್ದು ಸೆಟ್, ನೆಕ್ಲೆಸ್ ಹಂಗಂತದ್ದು ಮಿಡೋತೀರ. ಖಾಲಿ ಇದೇ ಇಡೋಣ ಮಾಂಟಿಕ. ಪಿನ್ನ ಇಯರಿಂಗ್. ಇದು ಇಯರಿಂಗ್ ಚೊಮ್ಮ ಬೆಲ್ಲಿ ಉಂಡು. ನಂಗಿದು ನಲ್ಲೋ ಕಾಂಡು. ರೇಟು ಮಂಗನಮೆ ನಕ್ಕು ಕೋರೋಟಿ ಮುಂಡು ಇದು. ಇದು ನಾನು ಆನ್ಲೈನಲ್ಲಿ ಪರ್ಚೇಸ್ ಹಾಕಿದ್ದು. ಇದು ಫ್ಲಿಪ್ಕಾರ್ಟ್ ನಾನು ಪರ್ಚೇಸ್ ಹಾಕಿರೆ. ಇದು ಮಂಗನಮೆ ಬೆಲ್ಲೆ ಇಯರಿಂಗ್ ಪಿನ್ನ ಮಾಂಗ್ಟಿಕ. ನಂಗಳು ಪ್ಲೈನ್ ಸಾರಿಗೆ ಪಿನ್ನ ಸಲ್ವಾರ್ಗ್ ಗೌನ್ಸ್ಗೆಲ್ಲ ನಲ್ಲ ಕಂಡಿದ್ದು. ನಕ್ಕು ಇದ್ರಂಟಿ ಯಾರ ಚೊಮ್ಮೆ ಲೈಕ್ ಐಟೆ ಈ ಇಯರಿಂಗ್. ಇದಂತೂ ನಾನು ಚೊಮ್ಮ ಪಕ್ಕ ಯೂಸ್ ಹಾಕಿ, ಅಂಡ ಫ್ರೆಂಡ್ಸ್ ರಂಗ ಕಸಿನ್ಸ್ ರಂಗ ಎಲ್ಲರೂ ಯೂಸ್ ಹಾಕಿರಾರ. ಆಯಂಗ್ ಕಲರ್ ಆಯಂಗು ಎಂದುಂ ಪೊಯ್ತ್ಲ. ಇದ್ರ ಪ್ರೈಸ್ 343 ರೂಪಾಯಿ. ಇದು ಮಂಗನಮೆ ಚೊಮ್ಮ ಟೈಮ್ ಆಯ್ತು ನಾನು ಯೂಸ್ ಹಾಕ್ರದು, ಎಂದುಂ ಆಯ್ತಲ್ಲ ಇದ್ರ ಇದು ಪೋಲು. ಇದ್ರ ಲಿಂಕ್ ಬೇನುಂತ ಹೆಂಗೆ ನಾನು ಡಿಸ್ಕ್ರಿಪ್ಷನ್ಲಿ ಇಟ್ರೆ, ನಿಂಗೆ ಬೇನುಂತ ಹೆಂಗೆ ಚೆಕ್ ಹಾಕೋರು. ಪಿನ್ನ ಇದೊರು ಮಾಂಗ್ಟಿಕ ಸಪ್ರೇಟ್ ನಾನು ಪರ್ಚೇಸ್ ಹಾಕಿರೆ. ಇದು ಮಾಮೆ ಫ್ಲಿಪ್ಕಾರ್ಟ್ಲಿ ನಾನು ಎಡ್ತೇದೆ. ಇದು ಬರ್ಂಬೊತ್ತಿಗೆ ಇದೇ ಕಲರ್ ಇನ್ನೆ, ஒரு ಮೆಟಲ್ ಟೈಪ್ಲು. ಇಪ್ಪ ಸಹ ಅದೇ ಕಲರ್ ಉಂಡು, ತೆಲ್ಲುಂ ಕಲರ್ ಚೇಂಜ್ ಆಯ್ತು ಇದ್ರದ್ದು ಪೋಲು. ಹಂಗನೆ ಎಲ್ಲ ಐಟಮ್ ನಾನು ಎಡ್ತೇದೆ, ನಾ ಆರ್ಡರ್ ಹಾಕಿದೆ ನಲ್ಲ ಕ್ವಾಲಿಟಿ. ಕೊರಿಯ ಐಟಮ್ಸ್ ನಿಂಗೆ ಡ್ರೆಸ್ ಎಲ್ಲ ಅತ್ರ ನಲ್ಲ ಕ್ವಾಲಿಟಿ ಬಂದಿತ್ತಲ್ಲ. ಇದು ನಾನು ಎಡ್ತೇದ್ಲಂಟು ಎಂದು ಮಾವಂಟು ஒரு ಕರೆಕ್ಟ್ ಇನ್ನಿದು ಚೊಮ್ಮ ಯೂಸ್ ಹಾಕಿದ್ದು ನಾನು ಕಾಟಿ ಉಂಟುಲ್ಲೆ ಈ ವಿಡಿಯೋಲು.
ಪಿನ್ನ ಇದೊರು ರಿಂಗ್. ಇದು ನಾನು ಏದು ಆರ್ಡರ್ ಹಾಕಿರೆ ಸೇಮ್ ಅಂಗನಮೇ ಬಂದರು. ಇದು ಮಂಗನಮೇ ನಂಗು ಫ್ಯಾನ್ಸಿ ಡ್ರೆಸ್ಸಿಗೆ ನಲ್ಲೊ ಕಾಂಡು. ಇದು ஒரு ರಿಂಗ್ ಇಟ್ಟೆಂಗ್ ಮಯೋ ನಂಗು ಏದೇ ஒரு ಫಂಕ್ಷನ್, ಮೆಹಂದಿಗ, ಮ್ಯಾರೇಜಿಗ ಹೆಂಗೆ ஒரு ರಿಂಗ್ ಇಟ್ಟೆಂಗ್ ಮಯೋ, ನಲ್ಲೊ ಕಾಂಡು. ಈ ರಿಂಗ್ ನಾನು Meesho ಆರ್ಡರ್ ಹಾಕಿರೆ. ಇದ್ರ ಪ್ರೈಸ್ 133 ರೂಪಾಯಿ. 1 ಇಯರ್ ಆಯಂಗ್ ಬೆಂದು ಮೈತ್ಲ ಕಲರ್. ಪಿನ್ನ ಇದೊರು ಇಯರಿಂಗ್. ಇದು ನಾನು ಇದಕ್ಕೆ ಮ್ಯಾಚ್ ಅವರ ಪೋಲೆ ನಾನು ಇದು ಬಿಲ್ಪಾಟಿರೆ. ಇದೊರು ಫಂಕ್ಷನ್ಗೆ ನಾನು ಬಿಲ್ಪಾಟಿದೆ. ಇಯರಿಂಗು ಪಿನ್ನ ಈ ರಿಂಗ್ ಸಪ್ರೇಟ್ ಬಿಲ್ಪಾಟಿರೆ ಜಂಡು Meeshoಲೆ. ಇದು ಸ್ಲೀವ್ಸ್. ಈ ஒரு ಪ್ಯಾಕ್ಲು ಏಳು ಸ್ಲೀವ್ಸ್ ಬಂಡು. ಇದ್ರ ರೇಟ್ 183 ರೂಪಾಯಿ. ಇದು ನಾನು Meeshoಲೆ ಆರ್ಡರ್ ಹಾಕಿದ್ದು. ನಂಗೆ ಹಾಫ್ ಕೈಡಿ ಟೀ ಶರ್ಟ್ ಎಲ್ಲ ಇಡ್ರಿಂಗ್ ನಂಗೆ ಇದು ನಲ್ಲ ಯೂಸ್ ಅವರು. ಇದಿಲ್ ಒಂದು silver colour, pink, white, light purple, black ಜಂಡು ಬಂದರ. ಪಿನ್ನ ஒரு ಸ್ಕಿನ್ ಕಲರ್. ಇದು ಇತ್ರ ಕಲರ್ಸ್ ಬಂದರ. ಪಿನ್ನ ஒரு ಸ್ಮಾಲ್ ವುಮೆನ್ ವ್ಯಾಲೆಟ್. ಇದು ಮಂಗನಮೆ ನಾನು Meeshoಲ್ ಆರ್ಡರ್ ಹಾಕಿರೆ. ಈ ವ್ಯಾಲೆಟ್ ನಿಂಗೆ ನೋಕೆಂಗೆ ಗೊಂತವಿದ್ದು ಚೊಮ್ಮ ಯೂಸ್ ಹಾಕಿರ ಚೊನ್ನೊಟ್ಟೆ. ஒரு 2 ಇಯರ್ಸ್ ಯಾರಮೇ ಆಯ್ತು, ஒரு 3 ಇಯರ್ಸ್ ಆವು ಈ ವ್ಯಾಲೆಟ್ ನಾನು ಇಡ್ತಿಟ್ಟು. ಊಡ್ತೆಲ್ಲ ತೆಲ್ಲ ಪೋಯ್ಡು. ಈ ವ್ಯಾಲೆಟ್ ಅಂತೂ ನಲ್ಲ ಯೂಸ್ ಅವರು. ಇದ್ರ ಲಿಂಕ್ ಬೇನಂತ ಹೆಂಗು ನಾನು ಡಿಸ್ಕ್ರಿಪ್ಷನ್ ಇಟ್ರೆ, ನಿಂಗೆ ಪೋಯ್ತು ಬೇನಂತ ಹೆಂಗೆ ಚೆಕ್ ಹಾಕೋರು. ಇದು ನಂಗೆ credit card, PAN card, Aadhaar card, ID card ಇದೆಲ್ಲ ಬೇಕಾಗು ನಲ್ಲ ನಮಗೂ ಪ್ಲೇಸ್ ಉಂಡು. ಪಿನ್ನ ಇದು ಊಡೋರು ಸ್ಪೇಸ್ ಉಂಡು. ಪಿನ್ನ ಊಡ ನಂಗೆ ಪೈಸೆ ಬೇಕಂಗೆ. ಪಿನ್ನ ಊಡೋರು ಜಿಪ್ ಉಂಡು. ಇದು ನಲ್ಲ ಯೂಸ್ ಅವರ ಪೊಲ್ತವರು ವ್ಯಾಲೆಟ್. ನಂಗೆ ಬೆಲಿಯೋ ಬ್ಯಾಗ್ರೊಳಗೆ ನಂಗೆ ಬೆಚ್ಚೆಂಗೆ ನಂಗೆ ಎಲ್ಲ ಐಟಮ್ ಇದ್ರ ಒಂದೊಂದು ಬೆಚ್ಚೆಂಗೆ ನಂಗೆ ಬೇನಿಂಗೆ ಇದು ಒಂದೊಂದು ಬೇನಿಂಗೆ ಓಡೆ ಪೋಂಬತ್ತು ಬೇನಿಂಗೆ ಬಿಡ್ಚೊಂದು ಪೋಕ ಅತ್ರ ನಲ್ಲ ಯೂಸ್ ಅವರು.
ಪಿನ್ನ ನಾನು ಟಾಪ್ಸ್, ಪಿನ್ನ ಚಪ್ಪಲ್, ಶೂಸ್, ಪಿನ್ನ ಮೇಕಪ್ ಪ್ರಾಡಕ್ಟ್ ನಾನು ಚೊಮ್ಮೆ ನಾನು ಫ್ಲಿಪ್ಕಾರ್ಟ್ಲ್ ನಾನು ಆರ್ಡರ್ ಹಾಕಿರ. ಅಪ್ಪ ಅದ್ರ ವಿಡಿಯೋ ನಿಂಗೆ ಬೇನು ಅಂತ ಹೆಂಗೆ ನಾನು ನೆಕ್ಸ್ಟ್ ವಿಡಿಯೋ ಹಾಕಿತ್ತಿಡ್ರ. ಈ ಐಟಮ್ ನಿಂಗೆ ಬೇನು ಅಂತ ಹೆಂಗೆ ನಾನು ಡಿಸ್ಕ್ರಿಪ್ಷನ್ಲಿ ಇಡ್ರೆ, ಎಲ್ಲತ್ತೋ ಲಿಂಕ್ ಇಡ್ಲೆ, ಒಂದೊಂದರ ಲಿಂಕ್ ನಾನು ಇಡ್ರೆ. ಪಿನ್ನ ನಾನು ವೀಡಿಯೋಲಿ ಫೋಟೋಸ್ ಇಟ್ರಲೆ, ಅದು ನಿಂಗೆ ನೋಕಿಟ್ಟು ಬೇನೆಂಗೆ ಸರ್ಚ್ ಹಾಕಿತ್ತು ನಿಂಗೆ ಆರ್ಡರ್ ಹಾಕ. ಅಪ್ಪ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ನಿಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಹಾಕೋದು ಮರಕಂಡ. ಮುಟ್ಟ ಉಳ್ಳೋ bell button press ಹಾಕೋರು. ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಹಾಕಿಟ್ಟು ಕೊಡ್ಕೋರು. ನೆಕ್ಸ್ಟ್ ಇನ್ಶಾ ಅಲ್ಲಾ ನಲ್ಲ ஒரு ರೆಸಿಪಿರ ವಿಡಿಯೋ ಮಾಯಿಟ್ಟು ಇಲ್ಲೆಂಗೆ ಇಂಗನೆ ನಿಂಗೊರು ಯೂಸ್ ಅವರ ಪೊಲ್ತೋರು ವಿಡಿಯೋ ಹಾಕಿತ್ತು ಇಡ್ರ. Thank you for watching.